ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogs ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಹಲಸಿನ ಹಣ್ಣಿನ ಅಪ್ಪವನ್ನು ಯಾವ ರೀತಿಯಾಗಿ ಮಾಡುವುದು ಅಂತ ತೋರಿಸಿಕೊಡ್ತಾ ಇದ್ದೇನೆ. halasina hannina appavvannu ಅಥವಾ ಸುಟ್ಟವನ್ನು ಮಾಡಲು ನಾನಿಲ್ಲಿ 3/4 ಲೀಟರ್ನ ಪಾತ್ರೆಯಲ್ಲಿ ಒಂದು ಪಾತ್ರೆಯಷ್ಟು ಹಲಸಿನ ಸೊಳೆಯನ್ನು ತೆಕ್ಕೊಂಡಿದ್ದೇನೆ. 2 ಗ್ಲಾಸಿನಷ್ಟು ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸಿ ಇಟ್ಟಿದ್ದೇನೆ. 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಮತ್ತು ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ, ಅಂದರೆ ಸುಮಾರು ಒಂದು 100 ಗ್ರಾಮ್ನಷ್ಟು ಬೆಲ್ಲ ಮತ್ತು ಒಂದು ಸ್ವಲ್ಪ ಉಪ್ಪು. ಮತ್ತು ಅಪ್ಪ ಬೇಯಲು ನಮಗೆ ಎಷ್ಟು ಎಣ್ಣೆ ಅಥವಾ ತುಪ್ಪ ಬೇಕೋ ಅಷ್ಟು ಎಣ್ಣೆ ಅಥವಾ ತುಪ್ಪ ಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಅಕ್ಕಿಯನ್ನು ಮತ್ತು ತೆಂಗಿನಕಾಯಿ ತುರಿಯನ್ನು ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡಬೇಕು. ಅಕ್ಕಿ ಮತ್ತು ಕಾಯಿ ತರಿತರಿಯಾಗಿ ಗ್ರೈಂಡ್ ಆಗಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಪ್ರಮಾಣದ ನೀರನ್ನು ಕೂಡ ಹಾಕಬೇಕು. ಈಗ ಅಕ್ಕಿ ಮತ್ತು ಕಾಯಿ ತುರಿಯನ್ನು ತರಿತರಿಯಾಗಿ ಗ್ರೈಂಡ್ ಮಾಡಿದ್ದಾಯಿತು. ಈಗ ಇದಕ್ಕೆ ಬೆಲ್ಲ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಪುನಃ ಗ್ರೈಂಡ್ ಮಾಡಿಕೊಳ್ಬೇಕು. ಉಪ್ಪು ಒಂದು 1/4 ಟೀ ಸ್ಪೂನ್ನಷ್ಟು ಸಾಕು. ಈಗ ಇದನ್ನು ಗ್ರೈಂಡ್ ಮಾಡುವ. ಈಗ ಇದನ್ನು ಕೂಡ ಗ್ರೈಂಡ್ ಮಾಡಿದ್ದಾಯಿತು. ಇನ್ನು ಇದಕ್ಕೆ ಹಲಸಿನ ಸೊಳೆಯನ್ನು ಕೂಡ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಈಗ ಇದು ಚೆನ್ನಾಗಿ ಗ್ರೈಂಡ್ ಮಾಡಿದ್ದಾಯಿತು. ಇನ್ನು ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ನೋಡಿ, ಅಪ್ಪದ ಹಿಟ್ಟು ಇಷ್ಟು ದಪ್ಪ ಇರಬೇಕು. ಈಗ ಸ್ಟೌವಿನ ಮೇಲೆ ನಾನು ಒಂದು ಅಪ್ಪದ ತವವನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನಾನು ಅಪ್ಪವನ್ನು ಎರೆಯಲು ನಾನ್ ಸ್ಟಿಕ್ ತವವನ್ನು ಯೂಸ್ ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಒಂದು ವೇಳೆ ನಾನ್ ಸ್ಟಿಕ್ ತವ ಇಲ್ಲ ಅಂತಾದರೆ ಈ ರೀತಿಯ ತವದಲ್ಲಿ ಆದರೂ ಮಾಡಬಹುದು, ಇಲ್ಲ ಕಬ್ಬಿಣದ ತವ ಆದರೆ ಕಬ್ಬಿಣದ ತವದಲ್ಲಿ ಆದರೂ ಮಾಡ್ಬೋದು. ಈ ರೀತಿಯ ತವದಲ್ಲಿ ನೀವು ಅಪ್ಪ ಮಾಡೋದಿದ್ರೆ ಫಸ್ಟು ನೀವು ಗುಳಿ ತುಂಬ ಎಣ್ಣೆ ಅಥವಾ ತುಪ್ಪವನ್ನು ತುಂಬಿಸಿ ತವವನ್ನು ಬಿಸಿ ಮಾಡಿ ನಂತರ ಅದಕ್ಕೆ ಅಪ್ಪದ ಹಿಟ್ಟನ್ನು ಎರಿಬೇಕು. ನಾನಿಲ್ಲಿ ನಾನ್ ಸ್ಟಿಕ್ ತವದಲ್ಲಿ ಮಾಡೋದ್ರಿಂದ ತುಂಬ ಜಾಸ್ತಿ ಏನೋ ಎಣ್ಣೆ ಮತ್ತು ತುಪ್ಪದ ಅವಶ್ಯಕತೆ ಇಲ್ಲ. ಆದರೂ ಅರ್ಧ ಅರ್ಧ ಗುಳಿಯಷ್ಟು ನಾನು ಎಣ್ಣೆ ಮತ್ತು ತುಪ್ಪವನ್ನು ಹಾಕ್ತಾ ಇದ್ದೇನೆ ರುಚಿಗೋಸ್ಕರ. ಈ ರೀತಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಹಾಕಿ ಮಾಡೋದ್ರಿಂದ ರುಚಿ ಕೂಡ ಚೆನ್ನಾಗಿರ್ತದೆ. ನೀವು ಬರೀ ತುಪ್ಪ ಹಾಕಿ ಮಾಡೋದಿದ್ರೆ ತುಪ್ಪ ಸೀದು ಹೋಗುವ ಚಾನ್ಸ್ ಉಂಟು. ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಪ್ಪ ಸೀದು ಹೋಗುವುದಿಲ್ಲ. ತವಾ ಬಿಸಿಯಾದ ನಂತರ ಎಲ್ಲ ಗುಳಿಗೂ ಹಿಟ್ಟನ್ನು ಹಾಕ್ತಾ ಹೋಗಬೇಕು. ಹಿಟ್ಟನ್ನು ಗುಳಿಗೆ ತುಂಬಿದ ಮೇಲೆ ಒಂದೆರಡು ನಿಮಿಷಗಳ ಕಾಲ ಮುಚ್ಚಿಡುವ. ಫ್ಲೇಮ್ ಮಾತ್ರ ಮೀಡಿಯಂ ಫ್ಲೇಮಲ್ಲಿರಲಿ, ಇಲ್ಲಾಂದರೆ ಬೇಗನೆ ಕಪ್ಪಾಗಿ ಬಿಡ್ತದೆ. ಈಗ ಇದನ್ನು ತಿರುವಿ ಹಾಕಿಕೊಳ್ಳುವ. ತಿರುವಿ ಹಾಕಿದ ಮೇಲೆ ಪುನಃ ಒಂದೆರಡು ನಿಮಿಷಗಳ ಕಾಲ ಮುಚ್ಚಿಡುವ. ಈಗ ಇದು ಬೆಂತು, ಇನ್ನಿದನ್ನು ತೆಗೆಯುವ.
ಅಪ್ಪವನ್ನೆಲ್ಲ ತೆಗೆದಾದ ಮೇಲೆ ಮತ್ತೆ ಪುನಃ ಅಪ್ಪದ ಗುಳಿಗೆ ಎಣ್ಣೆ ಮತ್ತು ತುಪ್ಪವನ್ನು ಹಾಕಿ ಮತ್ತೆ ಪುನಃ ಅಪ್ಪದ ಹಿಟ್ಟನ್ನು ಎರಿಬೇಕು. ಫ್ರೆಂಡ್ಸ್, ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿ. ಫ್ರೆಂಡ್ಸ್, ಈಗ ನಮ್ಮ ಹಲಸಿನ ಹಣ್ಣಿನ ಅಪ್ಪ ಅಥವಾ ಸುಟ್ಟವು ರೆಡಿ ಆಯಿತು. ಅಪ್ಪ ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಫ್ರೆಂಡ್ಸ್, ಹಲಸಿನ ಹಣ್ಣೇ ರುಚಿ, ಅದರಲ್ಲಿಯೂ ಅದರಿಂದ ಇಂಥ ಖಾದ್ಯಗಳನ್ನು ಮಾಡಿದ್ರಂತೂ ಬಲು ರುಚಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.